ಪ್ರತಿಭಾನ್ವಿತರಿಗೆ ಪ್ರೋತ್ಸಾಹ. ಎಂ. ತಿಮ್ಮಯ್ಯ ವಿದ್ತಾಚೇತಬ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಶಿಕ್ಷಣ ತಜ್ಞ ವೂಡೆ ಪಿ ಕೃಷ್ಣ, ಎಂ. ತಿಮ್ಮಯ್ಯಣ ಡಾ. ನಿರಂಜನಾರಾದ್ಯ ಮತ್ತಿತರಿದ್ದಾರೆ.
ಸುಂದರಪಾಲರವರು ಒಂದು ಹೂಗುಚ್ಛವನ್ನು ಕೊಡಬೇಕಾಗಿ ವಿನಂತಿ.
ಒಕ್ಕೂಟದ ಅಂಗಸಂಸ್ಥೆಯಾದಂಥ ಕರ್ನಾಟಕ ವಿದ್ಯುತ್ ಕಾರ್ಖಾನೆ ಕನ್ನಡ ಸಂಘದ ಮಾಜಿ ಖಜಾಂಚಿಯಾದಂಥ ಶ್ರೀಯುತ ಡಾಲಿ ಅವರು ಕೂಡ ಈ ಮಗುಗೆ ಒಂದ್ ಸಾವಿರ ರೂಪಾಯಿ ದೇಣಿಗೆಯನ್ನ ನೀಡಿದ್ದಾರೆ. ಅದನ್ನ ಈ ಮುಖಾಂತರ ನೀಡ್ತಾ ಇದ್ದಾರೆ.
ಸಹೃದಯರೇ, ಪ್ರಶಸ್ತಿ ಪ್ರದಾನ ಮಾಡಿದಂತಹ ಎಲ್ಲ ಗಣ್ಯರಿಗೂ ತುಂಬ ಹೃದಯದ.
ನಿರಂಜನಾರಾಧ್ಯ ಅವರ ಕೊಡುಗೆ, ಅವರ ವಿಚಾರಗಳು ಇವತ್ತು ಸರ್ಕಾರ ಬಹಳ ಗೌರವದಿಂದ ಸ್ವೀಕರಿಸಿ ಅದನ್ನೆಲ್ಲವನ್ನು ಕೂಡ ಮಾರ್ಪಾಟು ಮಾಡಿರ್ತಕ್ಕಂಥದ್ದು ನಮಗೆ ತುಂಬಾ ಸಂತೋಷ ತಂದಿದೆ. ನಿರಂಜನಾರಾಧ್ಯ ಅವರ ಉಪಸ್ಥಿತಿ ಕೂಡ ತೇಜಸ್ವಿನಿ ಒಂದು ಶಕ್ತಿ ಕೊಡಲಿ. ಯಾಕೆಂದ್ರೆ ಅವರು ಪ್ರಾಕ್ಟೀಸಿಂಗ್ ಎಜುಕೇಶನ್, ನಮ್ಮ ನಿರಂಜನಾರಾಧ್ಯ ಅವರ ಉಪಸ್ಥಿತಿನೇ ಒಂದು ದೊಡ್ಡ ಸ್ಫೂರ್ತಿಯಾಗಲಿ ನಮ್ಮ ತೇಜಸ್ವಿಗೆ ನಿಮಗೆ ಅಂತ ಹೇಳಿ ನಾನಾದರೂ ಕೂಡ ಹೇಳ್ತಾ, ನಾನು ಒಂದು ಮಾತನ್ನ ಮಹಾತ್ಮ ಗಾಂಧಿಯವರು ಹೇಳಿದ ಮಾತನ್ನು ಹೇಳ್ತೇನೆ. ಗಾಂಧೀಜಿಯವರು ಹೇಳಿದ್ರು, ನಿಜವಾದ ಸ್ವಾತಂತ್ರ್ಯ ಅಂದ್ರೆ ಏನು ಅಂತ ಯಾರೋ ಒಬ್ಬರು ಪತ್ರಕರ್ತರು ಕೇಳ್ತಾರೆ. ಆಗ ಗಾಂಧೀಜಿಯವರು ಹೇಳ್ತಾರೆ, ನಿಜವಾದ ಸ್ವಾತಂತ್ರ್ಯ ಅಂತಂದ್ರೆ ಪಾಶ್ಚಾತ್ಯ ಪಾಶ್ಚಾತ್ಯ ಸಂಸ್ಕೃತಿಯಿಂದ ದೂರ ಇರೋದು, ಪಾಶ್ಚಾತ್ಯ ಶಿಕ್ಷಣದಿಂದ ದೂರ ಇರೋದು ಮತ್ತು ಪಾಶ್ಚಾತ್ಯ ಜೀವನ ಶೈಲಿಯಿಂದ ದೂರ ಇರೋದು, ಇದೇ ನಿಜವಾದ ಸ್ವಾತಂತ್ರ್ಯ ಅಂತ ಗಾಂಧಿಯವರು ಹೇಳಿದ್ರು. ಆದ್ರಿಂದ ನಮ್ಮ ಕನ್ನಡತನವನ್ನು ಉಳಿಸ್ಬೇಕಾದ್ರೆ ನಮ್ಮ ತೇಜಸ್ವಿನಿ ಅಂತವ್ರು ಬೇಕು. ಇವತ್ತು ಕನ್ನಡತನದಲ್ಲಿ ನಮ್ಮ ಆ ಪಾಶ್ಚಾತ್ಯ ಶಿಕ್ಷಣದ ಏನ ಮೋಹ ವ್ಯಾಮೋಹ ಇದೆ, ಅವರೆಲ್ಲರ ನಡುವೆ ನೀವು ಎದ್ದು ನಿಂತು ಇಲ್ಲ ನಾವು ಮಾಡಬಲ್ಲೆವು ಅನ್ನುವಂಥದ್ದು. ಬರೀ ಎಂ ಎನಲ್ಲೇ ಪಡ್ಕೊಂಡದ್ದಲ್ಲ, ಅವರು ಬಿ ಎನಲ್ಲೂ ಒಂಬತ್ತು ಚಿನ್ನದ ಪದಕ ಪಡೆದಿದ್ದೀರಿ ಅಂತೇಳಿ. ಅಂದ್ರೆ ನೀವು ಆ ಒಂದು ಕನ್ಸಿಸ್ಟೆಂಟ್ ಆಗಿ ನೀವು ಮಾಡುವಂತಹ ಸಾಧನೆ ಇದೆಯಲ್ಲ, ನನಗೇನೋ ಭರವಸೆ ಇದೆ ನೀವು ಕನ್ನಡಕ್ಕೆ ಬಹಳ ದೊಡ್ಡ ಆಸ್ತಿ ಆಗ್ಬಲ್ರಿ. ಮುಂದೆ ನೀವೇನಾಗಬೇಕು ಅಂತ ನೀವು ಬೋಧನಾ ವೃತ್ತಿಗೆ ಹೋಗಿ, ಇಲ್ಲ ಬರಹಕ್ಕಾದ್ರೂ ಬನ್ನಿ, ಅಥವಾ ನೀವು ಆಡಳಿತ ಮಾಡಬೇಕು ಅಂತ ಹೇಳಿ ಮುಂದೆ ನೀವು ಅದಕ್ಕೂ ಹೋದ್ರೂ ಕೂಡ ಯಾವುದೇ ಕ್ಷೇತ್ರ ನೀವು ಆಯ್ಕೆ ಮಾಡ್ಕೊಳ್ಳಿ, ಕನ್ನಡದ ಆಸ್ತಿ ಆಗೋದ್ರಲ್ಲಿ ನನಗಂತೂ ಸಂದೇಹ ಇಲ್ಲ ಅಂತ ಹೇಳ್ತೇನೆ. ಯಾಕೆಂತಂದ್ರೆ ನೀವು ಮಾಡಿರುವ ಸಾಧನೆ ಅದಕ್ಕೆ ದೊಡ್ಡ ಸೂಚನೆ ಅನ್ನುವಂಥದ್ದು. ಇನ್ನೊಂದು ವಿಚಾರ ನಾನು ಹೇಳಬೇಕು. ಈ ಶಿಕ್ಷಣ ಪ್ರೇಮಿ ನಮ್ಮ ಎಂ ತಿಮ್ಮಯ್ಯನವರು ಒಂದು ಒಳ್ಳೆಯ ಆಲೋಚನೆ ಇಟ್ಕೊಂಡು ಪ್ರತಿ ವರ್ಷ ಬರೀ ಕನ್ನಡದಲ್ಲಿ ಹೆಚ್ಚು ಅಂಕ ಪಡ್ಕೊಂಡಂಥವ್ರು ಅಷ್ಟೇ ಅಲ್ಲ, ಕನ್ನಡದಲ್ಲಿ ಕನ್ನಡಕ್ಕಾಗಿ ಹೋರಾಟ ಮಾಡಿದಂಥ, ಅದರಲ್ಲೂ ಕೈಗಾರಿಕಾ ಕ್ಷೇತ್ರದಲ್ಲಿ ಅನೇಕರಿದ್ದಾರೆ. ನಾನು ಎಂಬತ್ತರ ದಶಕದಲ್ಲಿ ವಿದ್ಯಾರ್ಥಿ, ಆಗೆಲ್ಲ ನೋಡ್ತಿದ್ದೆ, ಏನ್ ಕ- ಎಲ್ಲ ಕೈಗಾರಿಕೆಗಳಲ್ಲೂ ಕೂಡ ಆ, ಬರೀ ಮಲಯಾಳಿಗಳದ್ದೇ, ಹಿಂದಿ ಜನರ ಅಧಿಕಾರಿಗಳದ್ದೇ, ನಾವೆಲ್ಲ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಎಲ್ಲ ಅವ್ರದೇ ದ- ದರ್ಬಾರು, ಅವ್ರದೇ. ಅಲ್ಲಿ ಒಬ್ಬರಿಗೂ ಕೂಡ ಒಂದು.